ಇವತ್ತು ಏನು ನಾವು ನಮ್ಮ ಈ ಭಾಗದ ಯಶಸ್ವಿ ಮುಖಂಡರು ಅನ್ಬೋದು ಯಾಕಂದರೆ ಅವರು ಮೂವತ್ತು ವರ್ಷಗಳ ಕಾರಣ ಅವರು ಬ್ಲಾಕ್ ಅಧ್ಯಕ್ಷರಾಗಿ ಹಾಗೂ ಮೂವತ್ತೈದು ವರ್ಷ ಸತತ ಅವರು ರಾಜಕೀಯದಲ್ಲಿ ಯಾವುದೇ ಪಕ್ಷ ಯಾವುದೇ ಪಕ್ಷಾತೀತ ತಿಳಿಸಿದಲ್ಲಿ ಮಾಡಿದಿರ ಕಾಂಗ್ರೆಸ್ ಪಕ್ಷಕ್ಕೆ ಅವರು ಸೇವೆ ಸಲ್ಲಿಸಿದ್ದಾರೆ ಹಾಗೂ ನಮ್ಮ ಶಾಸಕರು ಕಾರಣಾಂತರಗಳಿಂದ ಬೆಲ್ಲಿ ಹೋಗಿರೋದ್ರಿಂದ ಫೋನ್ ಮುಖಾಂತರ ವಿಶ್ ಮಾಡಿದ್ದಾರೆ ನಮ್ಮ ಶಾಸಕರಾದ ನರ್ಷದ್ ಅವರು ಹಾಗೂ ಶಾಸಕರಲ್ಲಿ ನಾವು ಆಲ್ರೆಡಿ ಹೇಳಿದ್ವಿ ಬರ್ತ್ಡೇ ಮಾಡ್ತಾ ಇದ್ದೀವಿ ಅಂತ ಅವರು ಇದ್ದಿದ್ರೆ ಬರ್ತಾ ಇದ್ರು ಇನ್ನು ವಜ್ರಮಣಿಯಿಂದ ಮಾಡಿಸ್ಬೋದಿತ್ತು ಈ ಭಾಗದ ಜನ ಅಂತಲೇ ಅಲ್ಲ ಇಡೀ ಶಿವಾಜಿನಗರ ಕ್ಷೇತ್ರ ಕ್ಷೇತ್ರದವರು ಹಾಗೂ ನಮ್ಮ ಪುಲ್ಕೇಶಿ ನಗರ ಅಕ್ಕಪಕ್ಕ ಭಾಗದಿಂದ ಜನ ಬಂದು ತುಂಬ ಇನ್ನೂ ಜನ ಬರ್ತಾನೇ ಇದ್ದಾರೆ ಯಾಕಂದ್ರೆ ಅವ್ರ ಸೇವೆ ಏನಂತಿರೋದು ನಮ್ಮ ಕೃಷ್ಣೇಗೌಡರದು ಆ ಥರ ಮುಂದಿನ ಕಾಲದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಉನ್ನತ ಸ್ಥಾನ ಕೊಟ್ಟು ನಮಗೆ ನೂರಕ್ಕೂ ನೂರು ವಿಶ್ವಾಸ ಇದೆ ರಿಜ್ವಾನ್ ಅರ್ಷದವರು ಅವ್ರನ್ನ ಮುಂದಿನ ಬಿ ಬಿ ಎಂ ಪಿ ಸದಸ್ಯರು ಮಾಡಿ ಬೆಂಗಳೂರಿಗೆ ಮೇಯರ್ ಮಾಡಿ ಹಾಗೂ ಪಕ್ಷಕ್ಕೆ ಸೇವೆ ಸಲ್ಲೋ ಒಂದು ಇದು ಅವಕಾಶ ಅಂತ ನಮ್ಮ ಯುವ ಶಾಸಕರು ಯಾಕಂದರೆ ನಾವು ಯೂತ್ ಕಾಂಗ್ರೆಸ್ಸಿಂದ ಯುವ ಶಾಸಕರ ಹತ್ರ ಕೆಲಸ ಮಾಡಿ ನಾವು ಬಂದಿರೋದು ನಮಗೆ ನೂರಕ್ಕೂ ನೂರು ನಮ್ಮ ಪಕ್ಷದ ಮುಖಂಡರು ನಮ್ಮ ಸಿದ್ದರಾಮಯ್ಯ ಸರ್ಕಾರ ಆಗಲಿ ನಮ್ಮ ಡಿ ಕೆ ಶಿವಕುಮಾರ್ ಸರ್ಕಾರ ಆಗಲಿ ಏನು ಒಂದು ಅವರು ಈ ಯೋಜನೆಗಳನ್ನ ಕೊಟ್ಟಿದ್ದಾರೆ ಗ್ಯಾರಂಟಿ ಯೋಜನೆಗಳನ್ನ ಅದು ಎಲ್ಲ ಥರ ಜನಗಳಿಗೂ ವರ್ಗದವ್ರಿಗೂ ಉಪಯೋಗ ಆಗ್ತಾ ಇದೆ ನಮ್ಮ ಕೃಷ್ಣೇಗೌಡರು ಏನಂದರೆ ಯಾವುದೇ ಜಾತಿ ಯಾವುದೇ ಇದು ನೋಡ್ತಾ ಇಲ್ಲ ಅವರು ಈ ಪಕ್ಷಾತೀತವಾಗಿ ತೀತವಾಗಿ ಒಂದು ರಾಜಕಾರಣಿ ಅವರು ಯಾರೇ ಬಡ ಜನ ಈ ಭಾಗದಲ್ಲಿ ತುಂಬ ಸೇವೆ ಸಲ್ಲಿಸಿದ್ದಾರೆ ಅದೇ ರೀತಿ ಕೊರೋನಾ ಟೈಮಲ್ಲೂ ಇಡೀ ನಮ್ಮ ಶಿವಾಜಿನಗರ ಕ್ಷೇತ್ರಕ್ಕೆ ಆಗಲಿ ನಮ್ಮ ರಾಮ್ ಸಮೀಪ ಅವರು ಕೊಡುಗೆ ತುಂಬ ಇದು ಅದೇ ರೀತಿ ನಮ್ಗೆ ಏನು ಇನ್ನೊಂದು ಆಸೆ ಅಂದರೆ ನಮ್ಮ ಯುವ ಮುಖಂಡರು ಬಂದಿದ್ದಾರೆ ನಮ್ಮ ಕ ಕೃಷ್ಣೇಗೌಡರು ಅವ್ರ ಮಗ ಮುಂದಕ್ಕೆ ಅವರು ರಾಜಕಾರಣಕ್ಕೆ ಬರಬೇಕು ಅವರು ಬರಬೇಕು ಅವರು ಒಂದು ಪ್ರಥಮ್ ಗೌಡ ಅಂತ ಅವ್ರು ಒಂದು ಅವಕಾಶ ಮಾಡಿಕೊಡ್ಬೇಕು ನಮ್ಮ ಕೃಷ್ಣೇಗೌಡರು ಯಾವುದೇ ಒಂದು ಪಕ್ಷದಲ್ಲಿ ಉನ್ನತ ಸ್ಥಾನ ಇಲ್ದಿರೋ ಇಲ್ಲಿವರೆಗೂ ದುಡಿದಿದ್ದಾರೆ ಅದು ಇಡೀ ಒಂದು ನಮ್ಮ ಸಮಾಜದಲ್ಲಿ ಎಲ್ಲರಿಗೂ ಗೊತ್ತಿರೋ ವಿಷಯ ಯಾವುದೇ ಜನಾಂಗದವರಲ್ಲಿ ಇಲ್ಲಿ ನಮ್ಮ ತುಂಬ ನಾವು ಹೆಮ್ಮೆಯಿಂದ ಹೇಳ್ತೀವಿ ನಮ್ಮ ಎಸ್ ಸಿ ಎಸ್ ಟಿ ಜನಾಂಗದವರು ಅವರು ತೋರಿಸಿರೋ ಪ್ರೀತಿ ವಿಶ್ವಾಸ ಅವರು ಮಾಡಿರೋ ಕೊಡುಗೆ ಕೃಷ್ಣೇಗೌಡರು ತುಂಬ ಒಂದು ಅಪಾರವಾದದ್ದಿದ್ದೆ ಅದೇ ರೀತಿ ನಮ್ಮ ಪಕ್ಷದಲ್ಲಿ ನಾವೇನು ಕೇಳೋದಂದರೆ ಮುಂದಿನ ಚುನಾವಣೆಯಲ್ಲಿ ಅವ್ರಿಗೂ ಬಿ ಬಿ ಎಂ ಪಿ ಸದಸ್ಯರನ್ನು ಮಾಡಿ ಬೆಂಗಳೂರು ಮೇಯರ್ ಮಾಡಬೇಕಂತ ನಮ್ಮದು ಒಂದು ಅಭಿಮಾನಿಗಳ ಕೋರಿಕೆ ಈ ದಿವಸ ಅವ್ರು ಎರಡೂವರೆ ವರ್ಷ ಮೂರು ವರ್ಷ ಬರ್ತ್ಡೇ ಆಚರಣೆ ಮಾಡ್ಕೊಂಡಿರಲಿಲ್ಲ ಈ ದಿವಸ ಅವರು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೂ ತುಂಬ ಹೃದಯದ ಅಭಿನಂದಿಗಳನ್ನ ಸಲ್ಲಿಸ್ತಾ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ತಾ ನನ್ನ ಮಾತುಗಳನ್ನ ಮುಗ್ತೀನಿ ಜೈ ಕಾಂಗ್ರೆಸ್ ಜೈ ಕರ್ನಾಟಕ ಸ್ನೇಹಿತ ಕ್ಷೇತ್ರದ ಜನಪ್ರಿಯ ನಾಯಕರಾದಂಥ ರಿಜ್ವಾನ್ ನೇತೃತ್ವದಲ್ಲಿ ಕೆಲಸವನ್ನು ಮಾಡ್ತಾ ಬರ್ತಾ ಇದ್ದೀವಿ ಏನು ವಾರ್ಡ್ ನಂಬರ್ ಅರವತ್ತೆರಡಲ್ಲಿ ನನಗೇನು ಹೆಚ್ಚಿನ ರೀತಿಯಲ್ಲಿ ನನ್ನ ಮತದಾರರೇನಿದ್ದಾರೆ ನನ್ನ ಆತ್ಮೀಯ ಸ್ನೇಹಿತರಿದ್ದಾರೆ ಅವರೆಲ್ಲ ಬಂದು ಹೆಚ್ಚಿನ ರೀತಿಯಲ್ಲಿ ನನಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೊಡಿದ್ದಾರೆ ಅವ್ರಿಗೆಲ್ಲರೂ ನನ್ನ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ನಮ್ಮ ರಿಜ್ವಾನ್ ಅವರು ಏನು ಎಲೆಕ್ಷನ್ಗೆ ಹೆಚ್ಚಿನ ರೀತಿಯಲ್ಲಿ ಕೆಲಸವನ್ನು ಗೆದ್ದು ಬಂದಿದ್ದಾರೆ ಹೆಚ್ಚಿನ ರೀತಿಯಲ್ಲಿ ಕೆಲಸವನ್ನ ವಾಡೋ ಮಾಡಬೇಕು ಅಂತ ಹೇಳಿ ಇಂಥ ಸಂದರ್ಭದಲ್ಲಿ ಅವ್ರು ಕೇಳ್ಕೊತಾಯಿದ್ದೆ ಸರ್ ಈಗ ಗ್ಯಾರಂಟಿ ಯೋಜನೆಗಳ ಮನೆ ಮನೆಗೆ ಕಲಿಸ್ತಕ್ಕಂಥ ಯಾವ ಸಕ್ರಿಯವಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ ಸರ್ ನಾವು ಮನೆ ಮನೆಗೆ ಆನ್ಲೈನಲ್ಲಿ ಹೋಗಿ ಏನು ಕುಂದು ನಮ್ಮ ಹತ್ರ ಯಾರ್ಯಾರು ಬಂದು ಕೇಳ್ತಾರೆ ಎರಡು ಸಾವಿರ ರೂಪಾಯಿ ಬಂದಿಲ್ಲ ಕರೆಂಟದ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ನಾವೇ ಹೋಗಿ ನಡ ಅವ್ರು ಚೆಕ್ ಮಾಡಿ ಏನು ಮಾಡಿಸ್ಕೊಡ್ಬೇಕು ಬೆಂಗಳೂರು ಓನಲ್ಲಿ ನಮ್ಮದೇ ಆದಂಥ ಜಗದೀಶ್ ಅಂತ ಹೇಳಿ ಯೋಜನೆಗೆ ಅಧ್ಯಕ್ಷರು ಮಾಡಿದ್ದಾರೆ ರಿಜ್ವಾನ್ ಅವರು ಅವ್ರಿಗೆ ಕೊಟ್ಟು ಎಲ್ಲ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀವಿ ನಾವು ಮೊನ್ನೆ ಎಲೆಕ್ಷನ್ ಎಂ ಪಿ ಎಲೆಕ್ಷನ್ಗೆ ಹೋಗಿದ್ದೀವಿ ಮನೆ ಮನೆಗೆ ಹೋಗಿ ಕೇಳಿದ್ವಿ ನೈಂಟಿ ನೈನ್ ಪರ್ಸೆಂಟ್ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ ಅಂತ ಹೇಳಿದ್ರು ಆ ಥರ ಕರ್ನಾಟಕದ ಸರ್ಕಾರ ಯೋಜನೆಗಳನ್ನು ಅನುಷ್ಠಾನಕ್ಕೆ ತಂದಿದೆ ಭಾಗ್ಯಜ್ಯೋತಿ ಇರ್ಬೋದು ಎರಡು ಸಾವಿರ ಬರೋದಿರ್ಬೋದು ಬಸ್ಸನ್ನು ಕೂಡ ಇದು ಮಾಡಿದ್ದಾರೆ ಯುವಕರಿಗೆ ಮೂರು ಸಾವಿರ ರೂಪಾಯಿ ಇದನ್ನು ಮಾಡಿಕೊಂಡಿದ್ದಾರೆ ಹೆಚ್ಚಿನ ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಕೆಲಸವನ್ನು ಮಾಡ್ತಾರೆ ಸೇವೆ ಮಾಡಬೇಕು ಅಂದರೆ ಜನನಾಯಕರ ಒಂದು ಸಮಯ ಮತ್ತು ನಮಗೆ ನಮಗೆ ಶಾಸಕರು ಒಳ್ಳೆ ಸಪೋರ್ಟ್ ಮಾಡ್ತಾ ಇದ್ದಾರೆ ನಾವು ಯಾವುದೇ ಹೋಗಿ ಕೆಲಸವನ್ನು ಕೇಳಿದ್ರೆ ತುರ್ತಾಗಿ ಕೆಲಸವನ್ನು ನಮಗೆ ಸಪೋರ್ಟ್ ಆಗಿ ಕೆಲಸವನ್ನು ಮಾಡಿಕೊಡ್ತಾ ಇದ್ದಾರೆ ಮೂಲಭೂತ ಹೌದು ಸರ್ ನಾವು ಇಲ್ಲಿ ನಮ್ಮ ಏನಂದರೆ ಈ ಭಾಗದಲ್ಲಿ ಹೆಚ್ಚಿನ ರೀತಿಯಲ್ಲಿ ಬಡವರಿದ್ದಾರೆ ಆ ಬಡವರಿಗೆ ಅವ್ರು ಕೇಳೋದು ಏನಂತ ಹೇಳಿದ್ರೆ ನೀರು ಕೇಳ್ತಾರೆ ಆ ನಂತರ ಕೊಳಾಯಿ ಕರೆಂಟು ಏನು ಬಡವರಿಗೆ ಫೀಸ್ ಕಟ್ಟೋದು ಕರೆಂಟದು ಆನಂತರ ಹೆಚ್ಚಿನ ರೀತಿಯಲ್ಲಿ ನಮ್ಮ ಆರೋಗ್ಯ ಬೋರಿಂಗ್ ಆಸ್ಪಿಟ್ಲಲ್ಲಿ ಏನಿದೆ ಅದನ್ನೇ ಕೇಳ್ತಾರೆ ಸ್ಯಾನಿಟರಿ ಪ್ರಾಬ್ಲಮ್ ಇದೆ ಸ್ಯಾನಿಟ್ರಿ ಕೇಳ್ತಾರೆ ಹೊಸ ಲೈನ್ ಹಾಕೋದು ರೇಷನ್ನು ರೇಷನ್ಸು ಡಿಪೋವಿಂದ ಕಾರ್ಡಲ್ಲಿ ಬರ್ದೇ ಇರೋದ್ರೆ ಹತ್ತು ಕೆ ಜಿ ಬಂದರೆ ಐದು ಸಾವಿರ ಐ ಐದು ಕೆ ಜಿಗೆ ಅಮೌಂಟ್ ಕೊಡ್ತಾರೆ ಐದು ಕೆ ಜಿಗೆ ಅಕ್ಕಿ ಬರೆದವ್ರು ಅಂಥವ್ರಿಗೆ ನಾವು ನಿಂತು ಸ್ಪಂದಿಸಿ ಕೆಲಸವನ್ನು ಮಾಡಿಕೊಡ್ತಾ ಇದ್ವಿ ನಾವೇನು ಹೇಳಿದ್ರು ರಿಜ್ವಾನ್ ಅವರು ಈ ಕ್ಷೇತ್ರದ ಶಾಸಕರು ಯುವಕರಿದ್ದಾರೆ ಅವರು ಹೆಚ್ಚಿನ ರೀತಿಯಲ್ಲಿ ನಮ್ಗೆ ಒತ್ತು ಕೊಟ್ಟು ಕೆಲಸವನ್ನು ಮಾಡಿಕೊಡ್ತಾ ನಿಮ್ಮ ನಿಮ್ಮದಿನಕ್ಕೆ ಅಪಾರ ಪ್ರಮಾಣದ ಎಲ್ಲ ಗೆಳೆಯರು ಮತ್ತು ಸರ್ ಅವರ ನಾನು ಇರೋದೇನಂತ ಹೇಳಿದ್ರೆ ಈ ಜನ ಏನು ನನಗೆ ಬಂದು ಆಶೀರ್ವಾದವನ್ನು ಮಾಡಿದರೆ ಅವರ ಬ್ಲೆಸ್ಸಿಂಗು ಇದೇ ಥರ ಇರಲಿ ನಾನು ಅವ್ರ ಜೊತೆಲಿರ್ತೀನಿ ಅಂತ ಹೇಳಿ ಅವ್ರಿಗೆ ಧನ್ಯವಾದ ತಿಳಿಸ್ತೀನಿ ಬಿಬಿಎಂಪಿ ಚುನಾವಣೆ ನಾಲ್ಕು ವರ್ಷ ಆಗಿದೆ ಏನಂತ ಹೇಳಿದ್ರೆ ವಾರ್ಡ್ ಬೈಪರ್ಕೇಶನ್ ಆಗಬೇಕಾಗಿತ್ತು ಕ್ಯಾಟಿಗಿರಿ ಆಗ್ಬೇಕಾಗಿತ್ತು ಇವಾಗ ನಮ್ಮ ಸರ್ಕಾರ ಬಂದು ಆಲ್ರೆಡಿ ಕ್ಯಾಟಿಗರಿ ಇದು ವಾರ್ಡನ್ನು ಬೈಪರ್ಕೇಶನ್ ಮಾಡಿ ಇವಾಗ ಮಾಡಿ ಡಿಸೆಂಬರ್ ಅಲ್ಲಿ ನವೆಂಬರ್ ಅಲ್ಲಿ ಎಲೆಕ್ಷನ್ ಮಾಡ್ತೀನಿ ಅಂತ ಕೆ ಪಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವ್ರು ಹೇಳಿದ್ದಾರೆ ಅದೇ ಸದ ಸಿದ್ದರಾಮಯ್ಯ ಅವರು ಹೆಚ್ಚಿನ ರೀತಿಯಲ್ಲಿ ಒತ್ತು ಕೊಟ್ಟು ಇಮೇಟಾಗಿ ನಾನು ಎಲೆಕ್ಷನ್ ಮಾಡ್ತೀನಿ ಅಂತ ಹೇಳಿದ್ದಾರೆ ನಮ್ಮ ನಾಯಕರಾದ ಸಿದ್ದರಾಮಯ್ಯ ಯಾವುದೇ ಪಕ್ಷ ಆಗಲಿ ಎರಡು ಜನ ಜನ ಮೂರು ಟಿಕೆಟ್ ಕೆಲಸ ನಾವು ನಾವು ನಮ್ಮ ಏನು ನಮ್ಮ ನೆಚ್ಚಿನ ಸಾಯಕರು ಶಾಸಕರಾದಂಥ ರಿಜ್ವಾನ್ ಅವರು ಯಾರಿಗೆ ಟಿಕೆಟ್ ಕೊಡ್ತಾರೆ ನಾವು ಹೆಚ್ಚಿನ ರೀತಿಯಲ್ಲಿ ನಿಂತ್ಕೊಂಡು ಕೆಲಸವನ್ನು ಮಾಡಿ ಅವ್ರು ಗೆಲ್ಲಿಸ್ಕೊಳ್ಳೋದಕ್ಕೆ ನಾವು ಸಮ ಪಡ್ತೀವಿ